Hi, welcome to Sahana GK story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
ಹಾಯ್ ಗೆಳೆಯರೇ, ನನ್ನ ಹೆಸರು ತಾರಾ. ಒಂದು ದಿನ ಅಚಾನಕ್ಕೆ ಜೀವನದಲ್ಲಿ ನಡೆದ ಒಂದು ಘಟನೆಯನ್ನು ನಿಮಗೆ ಹೇಳುತ್ತೇನೆ. ನನ್ನ ಯಜಮಾನ ನೌಕರಿಗೆ ಕೊಟ್ಟಷ್ಟು ಸಮಯವನ್ನು ನನಗೆ ಕೊಡುತ್ತಿಲ್ಲ. ಸಾಯಂಕಾಲ ಊಟವಾದ ಬಳಿಕ ಸುಸ್ತಾಗಿದೆ, ಇವತ್ತು ಬೇಡ ಎಂದು ಹೇಳುತ್ತಿದ್ದರು. ಇನ್ನು ನನಗೆ ಮಾತ್ರ ಹಸಿವು ಹಾಗೆ ಇತ್ತು. ಏಕೆಂದರೆ 6-8 ತಿಂಗಳಾದರೂ ಸಹ ಹೆಚ್ಚು ಹೆಚ್ಚು 10 ಬಾರಿ ಮನೆಯಲ್ಲಿ ಕೆಲಸ ಮಾಡಿದ್ದೆ. ಇನ್ನು ಅದನ್ನು ಕೂಡ ಬೇಗನೆ ಮಾಡಿ ಮುಗಿಸುತ್ತಿದ್ದರು. ಆದರೆ ಪ್ರತಿ ಬಾರಿ ಅವರು ಬೇಗನೆ ಮುಗಿಸುತ್ತಿದ್ದರಿಂದ ನನಗೂ ಕೂಡ ಬೇಜಾರು ಎನಿಸಿತು. ಯಾರಿಗೂ ಈ ಬಗ್ಗೆ ಹೇಳುವಂತೆ ಇರಲಿಲ್ಲ. ನೀವೇ ಹೇಳಿ, ಪ್ರತಿದಿನ ಇದೇ ತರಹವಾದರೆ ಜೀವನ ಹೇಗೆ ಇರುತ್ತೆ? ಹೀಗಾಗಿ ನಾನು ಇವರು ನೌಕರಿಗೆ ಹೋದಾಗ ಮನೆಯಲ್ಲಿ ಆ ಸಿನಿಮಾಗಳನ್ನು ನೋಡುತ್ತಾ, ಮನೆಯಲ್ಲಿ ಬೇರೆ ಬೇರೆ ತರಕಾರಿಯನ್ನು ಉಪಯೋಗಿಸಿ ಆ ಹಸಿವನ್ನು ನೀಗಿಸಿಕೊಳ್ಳಲು ಪ್ರಯತ್ನ ಪಡುತ್ತಿದ್ದೆ. ಆದರೆ ಇದು ಹೇಳೋಕೆ ಮಾತ್ರ ಚಂದ, ನಿಜವಾಗಿ ಆ ಕೆಲಸ ಮಾಡುವಾಗ ಸಿಗುವ ಸಂತೋಷವೇ ಬೇರೆ. ಇನ್ನು ನನ್ನ ಕಷ್ಟದ ಬಗ್ಗೆ ಯಾರಿಗೂ ಹೇಳುವಂತೆ ಇರಲಿಲ್ಲ. ಹೀಗಾಗಿ ಏನು ಮಾಡಬೇಕು ಎಂದು ತಿಳಿಯದೆ ದಿಕ್ಕು ತೋಚದಾಗ ಕೊನೆಗೆ 6 ತಿಂಗಳುಗಳೇ ಕಳೆದಿತ್ತು. ಹೀಗೆ ನನ್ನ ಜೀವನ ನಡೀತಾ ಇದ್ದಾಗಲೇ ನನ್ನ ಜೀವನದಲ್ಲಿ ಒಂದು ವಿಚಿತ್ರ ಘಟನೆ ನಡೆದಿದೆ. ಅಭಿ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದು, ಅವನು ಕಾಲೇಜು ಶಿಕ್ಷಣ ಮುಗಿಸಿ ಊರೂರು ಅಲೆಯುತ್ತಿದ್ದ. ಆಮೇಲೆ ತನ್ನ ಗೆಳೆಯನ ಮೂಲಕ ಗ್ಯಾಸ್ ಏಜೆನ್ಸಿ ಕಂಪನಿಯೊಂದರಲ್ಲಿ ಕೆಲಸಕ್ಕೆ ಸೇರಿದ್ದ. ಸಿಟಿಗೆ ಹೊಸದಾಗಿ ಬಂದಾಗ ಅವನ ಜೊತೆಗೆ ಇದ್ದ ಅಭಿ ಕೊನೆಗೆ ಒಂದಿಷ್ಟು ದಿನಗಳು ಆದಮೇಲೆ ನಮ್ಮ ಏರಿಯಾಗೆ ಬಂದಿದ್ದ. ಅವನಿಗೆ ಅಡುಗೆ ಮಾಡೋಕೆ ಬರದಿದ್ದರಿಂದ ಹೆಚ್ಚಾಗಿ ಹೊರಗಡೆಯಿಂದ ತಿನ್ನುತ್ತಿದ್ದ. ಇನ್ನು ವಾರಕ್ಕೊಮ್ಮೆ ರಜೆ ಇದ್ದಾಗ ಸಿನಿಮಾ, ಶಾಪಿಂಗ್ ಮಾಲ್ ಅಂತ ಸುತ್ತಾಡಿ ಸಮಯ ಕಳೆಯುತ್ತಾ ಒಂದಿಷ್ಟು ತಿಂಗಳು ಕಳೆದಿದ್ದ. ಆದರೆ ಒಂದು ದಿನ ಅಂಗಡಿಯಲ್ಲಿ ಕಾಫಿ ಕುಡಿದು ಬರಬೇಕಾದರೆ ನಾನು ಬೆಳಿಗ್ಗೆ ಎದ್ದು ಕಸಗುಡಿಸುವಾಗಲೇ ಅವನು ನನ್ನ ಕಣ್ಣಿಗೆ ಬಿದ್ದ. ಅವನ ಕಣ್ಣಿಗೆ ನಾನು ಬಿದ್ದಿದ್ದೆ. ಅಂದಿನ ದಿನ ಅಳ ಜಾಸ್ತಿ ಇದ್ದುದರಿಂದ ನಾನು ಒಳಗೆ ಏನು ಹಾಕಿರಲಿಲ್ಲ. ಹೀಗೆ ಇದ್ದಾಗಲೇ ಅವನಿಗೆ ಬೆಳ್ಳಿನ ಬೆಳಿಗ್ಗೆ ನೋಡಿದ ದೃಶ್ಯ ಕಂಡು ಸ್ವರ್ಗವೇ ಧರೆಗೆ ಇಳಿದಂತೆ. ಅಲ್ಲಿಂದ ಹೋಗಿದ್ದ ಅವನು ಅಷ್ಟಕ್ಕೆ ಸುಮ್ಮನಾಗದೆ ಎದುರು ಮನೆಯ ಮೇಲಿನ ಮಹಡಿ ಮೇಲೆ ಹತ್ತಿ ನನ್ನ ಕಡೆಗೆ ನೋಡುತ್ತಾ ನಿಂತಿದ್ದ. ಆದರೆ ನನಗೂ ಏನು ಮಾಡಬೇಕು ಎಂದು ಗೊತ್ತಾಗದೆ ಸುಮ್ಮನಾಗಿದ್ದೆ. ಇದಾದ ನಂತರ ಅವತ್ತಿನಿಂದ ಬೇಗ ಎದ್ದು ಮನೆಯ ಮೇಲೆ ವ್ಯಾಯಾಮ ಮಾಡಲು ಶುರು ಮಾಡಿದ್ದ. ಅದು ಹೆಸರಿಗೆ ಮಾತ್ರ ವ್ಯಾಯಾಮ ಆಗಿತ್ತು. ಅಲ್ಲಿ ನಿಂತು ಕೆಳಗೆ ನೋಡುತ್ತಿದ್ದ. ಅವನು ನಮ್ಮ ಏರಿಯಾದಲ್ಲಿ ಇರುತ್ತಿದ್ದರಿಂದ ಅವನಿಗೆ ನಮ್ಮ ಮನೆಯ ಅಕ್ಕಪಕ್ಕ ಅವರು ಹೊರಗೆ ಹೊರಟಾಗ ಹಣ ಕೊಟ್ಟು ತಮಗೆ ಬೇಕಾದ ಸಾಮಗ್ರಿ ತರುವಂತೆ ಹೇಳುತ್ತಿದ್ದರು. ಜೊತೆಗೆ ಬೇರೆ ಬೇರೆ ಬಿಲ್ ಕೊಟ್ಟು ಅದನ್ನು ಕಟ್ಟಿಕೊಂಡು ಬರುವಂತೆ ಹೇಳುತ್ತಿದ್ದರು. ಅವನು ಕೂಡ ಆ ಕೆಲಸಗಳನ್ನು ಮಾಡುತ್ತಿದ್ದ. ಅಲ್ಲದೆ ಸಿಟಿಯಲ್ಲಿ ನಾಲ್ಕಾರು ಜನರ ಪರಿಚಯವಾಗುತ್ತೆ ಎಂದು ಸಹಾಯ ಮಾಡುತ್ತಿದ್ದ. ಇನ್ನು ಅವನು ಒಬ್ಬನೇ ಇರುತ್ತಿದ್ದರಿಂದ ಯಾರಾದರೂ ಮನೆಯಲ್ಲಿ ಏನಾದರೂ ವಿಶೇಷ ಅಡುಗೆ ಮಾಡಿದಾಗ ಅವನಿಗೆ ಕೊಡುತ್ತಿದ್ದರು. ನಾನು ಮಾತ್ರ ಅವನ ಜೊತೆ ಅಷ್ಟಾಗಿ ಮಾತನಾಡಿರಲಿಲ್ಲ. ಕಣ್ಣಿನಲ್ಲೇ ನಮ್ಮ ಮಾತುಕತೆ ನಡೆದಿತ್ತು. ಅದು ಅವನಿಗೂ ಗೊತ್ತಿತ್ತು. ಹೀಗೆ ಎಷ್ಟೋ ದಿನಗಳು ಕಳೆದಿದ್ದವು. ಹೀಗಿದ್ದಾಗ ಒಂದು ದಿನ ಅವನು ಬೈಕ್ ಮೇಲೆ ಇನ್ನೇನು ಹೊರಗೆ ಹೋಗಬೇಕು ಎಂದು ಸಜ್ಜಾಗಿದ್ದ. ಅದೇ ಹೊತ್ತಿಗೆ ನಾನು, ರೀ, ನೀವು ಪೈಪ್ ಅಂಗಡಿಯಲ್ಲಿ ಕೆಲಸ ಮಾಡ್ತೀರಾ ಎಂದಾಗ ಅವನು, ಇಲ್ಲ, ಗ್ಯಾಸ್ ಏಜೆನ್ಸಿಯಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳಿದ. ಆಗ ನಾನು ಸರಿ ಎಂದೆ. ಆಗ ಅವನು, ಏನಾದರೂ ಆಗಬೇಕಿತ್ತಾ ಎಂದಾಗ, ಏನಿಲ್ಲ, ಗ್ಯಾಸ್ ವಾಸನೆ ಬರ್ತಾ ಇದೆ, ಸರಿಯಾಗಿ ಜೋಡಿಸಬೇಕು ಅಂತ ಹೇಳಿದೆ. ಅವನು ಬಂದು ಅದನ್ನು ನೋಡಿ, ಹೊಸ ಪೈಪ್ ಲೈನ್ ಕೆಟ್ಟಿದೆ, ಹೊಸ ಪೈಪ್ ಹಾಕಿ ಜೋಡಿಸಬೇಕು ಎಂದ. ನಾನು, ಸರಿ, ಎಷ್ಟು ದುಡ್ಡು ತಗೊಳ್ತೀರಾ ಎಂದೆ. ಆಗ ಅವನು, ನಾನೇನು ದುಡ್ಡು ತಗೊಳ್ಳೋಲ್ಲ, ಬರೀ ಪೈಪ್ ದುಡ್ಡು ಕೊಟ್ಟರೆ ಸಾಕು ಅಂತ ಹೇಳಿದ. ಆಮೇಲೆ ಅವನು ಆ ದಿನ ಮನೆಗೆ ಬಂದು ಜೋಡಿಸಿಕೊಟ್ಟಿದ್ದ. ಇದಾದ ಮೇಲೆ ನಮ್ಮ ನಡುವೆ ಆಗಾಗ ಮಾತುಕತೆ ನಡೆದಿತ್ತು. ಹೀಗೆ ಮತ್ತೆ 2 ತಿಂಗಳು ಕಳೆದವು. ಒಂದು ದಿನ ಅವನು ರಜೆ ಹಾಕಿ ಸಿನಿಮಾ ನೋಡಿಕೊಂಡು ರೂಮಿನಲ್ಲಿ ಬಿದ್ದಿದ್ದ. ಆಗ ನಾನು ಹೋಗಿ ಅವನ ಮನೆ ಬಾಗಿಲು ಬಡಿದೆ. ಅವನು ಯಾರು ಎಂದು ಬಾಗಿಲು ತೆರೆದು ನನ್ನೊಂದೇ ಸಮನೆ ನೋಡತೊಡಗಿದ. ಯಾಕಂದರೆ ನಾನು ಯಾವತ್ತಿಗೂ ಹಾಗೆ ಹೋಗಿದ್ದಿಲ್ಲ. ಆಗ ನಾನು, ಯಾಕೆ ಕೆಲಸಕ್ಕೆ ಹೋಗಿಲ್ವಾ ಎಂದಾಗ ಅವನು, ರಜೆ ಇದೆ ಅಂತ ಹೇಳಿ, ಏನಾದರೂ ಆಗಬೇಕಿತ್ತಾ ಎಂದ. ಆಗ ನಾನು, ಮೊನ್ನೆ ನೀನು ಜೋಡಿಸಿಕೊಟ್ಟಿದ್ದೆ ಅಲ್ವಾ ಗ್ಯಾಸ್ ಪೈಪ್, ಇವಾಗ ಮತ್ತೆ ವಾಸನೆ ಬರ್ತಾ ಇದೆ ಅಂತ ಹೇಳಿದಾಗ ಅವನು, ಸರಿ, ನೀವು ಹೋಗಿ, ನಾನು ಬರ್ತೀನಿ ಎಂದ. ನಾನು ಹೀಗೆ ಬರ್ತಾ ಇರಬೇಕಾದರೆ ಅವನು ಹಿಂದೆ ನೋಡ್ತಾ ಇದ್ದ. ನೋಡೋಕೆ ಎರಡು ಕಣ್ಣು ಕೂಡ ಸಾಲದು. ಅವನು ಮನೆಗೆ ಬಂದು ರಿಪೇರಿ ಮಾಡಿ ಹೋಗೋಕೆ ಸಿದ್ಧವಾಗಿದ್ದ. ಆಗ ನಾನು, ಏನು ಹೊರಟಿದ್ದೀಯಲ್ಲ, ಕುಳಿತುಕೋ ಎಂದಾಗ ಅವನು ಕುಳಿತುಕೊಂಡ. ಆಗ ಅವನು, ನೀವು ಈ ಮನೆಯಲ್ಲಿ ಇಬ್ಬರೇ ಇರುತ್ತೀರಾ, ನಿಮಗೆ ಯಾರೂ ಇಲ್ವಾ ಎಂದು ಕೇಳಿದ. ನಾನು ಸಿಟ್ಟು ಬಂದಿತ್ತು. ಅವನು, ಹೇಳದಿದ್ದರೆ ಪರವಾಗಿಲ್ಲ, ಆದರೆ ಹೀಗೆ ನೋಡಬೇಡಿ ಎಂದ. ಆಗ ನಾನು ತುಸು ನಕ್ಕಾಗ ಅವನು, ನಿಮಗೂ ನಗೋಕೆ ಬರುತ್ತಾ ಎಂದ. ಆಗ ನಾನು, ಯಾಕೆ, ನಾನು ಮನುಷ್ಯ ಅಲ್ವಾ, ನನಗೂ ನಗೋಕೆ ಬರುತ್ತೆ, ಯಾಕೆ ನಗಬಾರದು ಎಂದು ಹೇಳಿದೆ. ಆದರೆ ಆ ನಗು ಜಾಸ್ತಿ ಹೊತ್ತು ಇರಲಿಲ್ಲ. ಇದಾದ ಮೇಲೆ ನಾನು, ಎಲ್ಲರನ್ನೂ ಬಿಟ್ಟು ಬಂದು 10 ವರ್ಷ ಆಯಿತು, ಯಾರು ಬಂಧು ಬಳಗ ಇಲ್ಲ, ನಮಗೆ ಅಂತ ಯಾರಿಲ್ಲ ಎಂದು ಹೇಳಿದಾಗ ನನ್ನ ಕಣ್ಣಲ್ಲಿ ನೀರು ಬಂದಿತ್ತು. ಆಮೇಲೆ ನಾನು ಅವನಿಗೆ ಕುಡಿಯಲು ನೀರು ತಂದು ಕೊಡಬೇಕಾದರೆ ಒಮ್ಮೆಲೆ ನನ್ನ ಕೈ ಅವನಿಗೆ ತಟ್ಟಿದಾಗ ನನಗೆ ಕರೆಂಟ್ ಹೊಡೆದಂತೆ ಎನಿಸಿತು.
ಅವನು ಸುಮ್ಮನಿದ್ದ. ಆಗ ಅವನು ನೀರು ಕುಡಿದು ಮತ್ತೊಮ್ಮೆ ನೀರು ಕೊಡುವಂತೆ ಕೇಳಿದ. ನಾನು ತಂದು ಕೊಡುವಾಗ ಮತ್ತೊಮ್ಮೆ ಕೈ ತಾಗಿಸಿದ. ನಾನು ಸುಮ್ಮನೆ ಇದ್ದೆ. ಆಗ ಅವನು ಮತ್ತೊಮ್ಮೆ ತರುವಂತೆ ಹೇಳಿದಾಗ ನಾನು, ಯಾಕೆ ಇನ್ನೊಂದು ಸಲ ಮುಟ್ಟೋಕೆ ಎಂದು ಕೇಳಿದೆ. ಆಗ ಅವನು ಯಾಕೋ ಸುಮ್ಮನಾದ. ಆದರೆ ನಾನು, ಇವನು ನಿಧಾನವಾಗಿ ಹಾದಿ ತಪ್ಪುತ್ತಿದ್ದಾನೆ ಎಂದು ಮನಸ್ಸಿನಲ್ಲೇ ಯೋಚಿಸಿದೆ. ಆಗ ಅವನು ಸೋಫಾ ಮೇಲೆ ಕೂತಿದ್ದಾಗ ನನ್ನ ಕಡೆಗೆ ನೋಡುತ್ತಿದ್ದ. ಅವನು ಬೇರೆ ಕಡೆಗೆ ನೋಡಿ, ಎಷ್ಟು ಮೆತ್ತಗೆ ಇದೆ ಈ ಸೋಫಾ ಎಂದು ಹೇಳಿದ. ಆಗ ನಾನು, ಹೌದು ಹೌದು, ಮೇಲೆ ಕೂತರೆ ಗೊತ್ತಾಗುತ್ತೆ ಅಲ್ವಾ ಎಂದು ಹೇಳಿದ. ಅವನು ಸುಮ್ಮನಾದ. ಆಗ ನಾನು ಗ್ಯಾಸ್ ರಿಪೇರಿ ಜೊತೆಗೆ ಬೇರೆ ಯಾವತ್ತಾದರೂ ಏನಾದರೂ ರಿಪೇರಿ ಮಾಡಿದ್ದೀಯಾ ಎಂದು ಕೇಳಿದಾಗ ಅವನು, ಕಾಲೇಜಲ್ಲಿ ಪಾಠದ ಜೊತೆಗೆ ಬೇರೆ ಬೇರೆ ಚಟುವಟಿಕೆ ಕೂಡ ಮಾಡಿದ್ದೆ ಅಂತ ಧೈರ್ಯದಿಂದ ಹೇಳಿದ. ಆಗ ನಾನು, ತುಂಬಾ ವರ್ಷದ ಅನುಭವ ಇದೆ ಅನ್ಸುತ್ತೆ ಸಾಹೇಬರಿಗೆ ಎಂದಾಗ ಅವನು, ಏನಿಲ್ಲ, ಆದರೂ ಒಂದೆರಡು ಸಲ ಕೆಲಸ ಮಾಡಿದ್ದೆ. ಇವಾಗ ಒಂದು ವರ್ಷದಿಂದ ಸಿಕ್ಕಿಲ್ಲ. ಒಂದು ಸಲ ಅವಕಾಶ ಸಿಕ್ಕರೆ ಚೆನ್ನಾಗಿರುತ್ತಿತ್ತು ಅಂತ ನೇರವಾಗಿ ಹೇಳಿದ. ನನಗೆ ಸಿಟ್ಟು ಬಂದಂತೆ ಆಗಿತ್ತು. ಆಗ ನಾನು, ಏನು ಅಂತ ಸಿಟ್ಟಿನಿಂದ ಕೇಳಿದಾಗ ಅವನು, ಏನಿಲ್ಲ ಏನಿಲ್ಲ, ಗ್ಯಾಸ್ ರಿಪೇರಿ, ಬೈಕ್ ರಿಪೇರಿ ಅಂತ ಹೇಳಿದ. ಆಗ ಅವನು, ಹೌದು, ಮತ್ತೆ ಯಾವಾಗ ಮಾಡೋಕೆ ಚಾನ್ಸ್ ಸಿಗುತ್ತೆ ಎಂದಾಗ ನಾನು, ಇದನ್ನು ಬಿಟ್ಟು ಬೇರೆ ಏನು ರಿಪೇರಿ ಮಾಡ್ತೀಯಾ ಅಂತ ಹೇಳು, ಧೈರ್ಯ ನಿನಗೆ ಇಲ್ಲವಾ ಎಂದು ಕೇಳಿದೆ. ಅವನು, ಕೊಟ್ಟರೆ ಯಾರು ಬಿಡ್ತಾರೆ ಎಂದ. ಆಗ ನಾನು ಅವತ್ತು ತುಸು ಮುಂದುವರಿದು ಎಲ್ಲವನ್ನೂ ತೋರಿಸಿದಾಗ ಅವನು ನನ್ನ ಹಾಗೆ ನೋಡುತ್ತಿದ್ದ. ಅವನು, ಇದು ಕನಸು ಅಥವಾ ನಿಜವೋ ಎಂದು ಅವನಿಗೆ ಗೊತ್ತಾಗಲಿಲ್ಲ. ಅದಾದ ಮೇಲೆ ಅವತ್ತು ಮುಖ್ಯ ಕಾರ್ಯಕ್ರಮವನ್ನು ಚೆನ್ನಾಗಿಯೇ ಮುಗಿಸಿದ. ನಾನು ಮನ ಬಂದಂತ ಮೇಲೆ ಹತ್ತಿ ಹಾಡು ಹಾಡುತ್ತಾ ಡ್ಯಾನ್ಸ್ ಮಾಡಿದೆ. ಮೊದಲೇ ಕೆಲಸದ ಅನುಭವವಿದ್ದ ಅವನು ಚೆನ್ನಾಗಿ ಕೆಲಸ ಮಾಡಿದ್ದ. ಹೀಗೆ ಒಂದೆರಡು ಬಾರಿ ಘಟನೆಗಳು ನಡೆದವು. ಇದಾದ ಬಳಿಕ ನಾನು ಮಾಡಿದ್ದು ತಪ್ಪು ಎಂದು ನನಗೆ ಅನ್ನಿಸತೊಡಗಿತು. ನನಗೆ ನಾನೇ ಮೋಸ ಮಾಡಿಕೊಂಡು ಬಿಟ್ಟೆ ಎಂದು ಎನಿಸಿತು. ಆದರೆ ಇದಾದ ಮೇಲೆ ನನ್ನ ಜೀವನದಲ್ಲಿ ಬಿರುಗಾಳಿ ಎದ್ದಿತು. ಮನೆಯಲ್ಲಿ ಜಗಳ ಎಲ್ಲವೂ ಶುರುವಾಗಿತ್ತು. ಅವತ್ತು ನಾನು ಮಾಡಿದ ತಪ್ಪಿನಿಂದಾಗಿ ನನ್ನ ಜೀವನವೇ ಹಾಳಾಗಿ ಹೋಯಿತು. ಕೊನೆಗೆ ಅಲ್ಲಿ ಇಲ್ಲಿ ನ್ಯಾಯನೀತಿ ಅಂತ ಎಲ್ಲಾ ಕಡೆಗೆ ಅಲೆಯಬೇಕಾಗಿ, ಕೊನೆಗೆ ಆ ಊರನ್ನೇ ಬಿಟ್ಟು ಬೇರೆ ಊರಿಗೆ ಹೋಗಬೇಕಾಗಿ ಬಂದಿತು. ಇವಾಗ ನನಗೆ ಬುದ್ಧಿ ಬಂದಿದೆ. ಹೀಗಾಗಿ ಯಾರು ಕೂಡ ಹೀಗೆ ಮಾಡಿ ತೊಂದರೆಗೆ ಸಿಲುಕಬಾರದು. ಇದಕ್ಕೆ ನನ್ನ ಜೀವನವೇ ಉದಾಹರಣೆ. ಇಂಥವುಗಳನ್ನು ನಾವಾಗಲಿ ಮತ್ತೊಬ್ಬರಾಗಲಿ ಗಂಭೀರವಾಗಿ ತೆಗೆದುಕೊಳ್ಳದೆ ಇದನ್ನು ಕೇವಲ ಒಂದು ಕಥೆಯಂತೆ ನೋಡಬೇಕು. ಇನ್ನು ಇಂಥವುಗಳೆಲ್ಲ ಕಾಲ್ಪನಿಕವಾಗಿದ್ದರಿಂದ ಇವನ್ನು ಕೇವಲ ಒಂದು ಕಥೆಯಾಗಿ ಮಾತ್ರ ಕಾಣಬೇಕು.
ಕೆಲವು ಕಾಲ್ಪನಿಕ ಘಟನೆಗಳನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳಬಾರದು. ಸಮಾಜದಲ್ಲಿ ಒಳ್ಳೆಯವರಾಗಿ, ನ್ಯಾಯಯುತವಾಗಿ ಜೀವನ ನಡೆಸಬೇಕು. ನಾವು ನಮ್ಮ ಬದುಕನ್ನು ಹಸನಾಗಿಸುವ ಕಥೆಗಳನ್ನು ಓದಬೇಕು. ಅದರಿಂದ ಸ್ಫೂರ್ತಿಯನ್ನು ಪಡೆಯಬೇಕು. ಇನ್ನು ಯಾರು ಕೂಡ ಗೊತ್ತಿದ್ದು ಗೊತ್ತಿಲ್ಲದೆಯೂ ಈ ತಪ್ಪುಗಳನ್ನು ಮಾಡಬಾರದು. ಏಕೆಂದರೆ ಪ್ರತಿಯೊಂದು ಘಟನೆಯು ಕಥೆಗಳು ಕೆಟ್ಟ ಅಂತ್ಯವನ್ನು ಹೊಂದಿರುತ್ತವೆ. ಇನ್ನು ಯಾರು ಕೂಡ ಗೊತ್ತಿದ್ದು ಗೊತ್ತಿಲ್ಲದೆಯೂ ತಪ್ಪುಗಳನ್ನು ಮಾಡಬಾರದು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.